M N R ನ್ಯೂಸ್ಗೆ ಸ್ವಾಗತ. ನಾನು Nataraj M N R. Chikkaballapur Lok Sabha ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಿ ಎನ್ ಬಚ್ಚೇಗೌಡರಿಂದ ಹೊಸಕೋಟೆಯಲ್ಲಿ ಭರ್ಜರಿ ರೋಡ್ ಶೋ. ಜೊತೆಯಾದ ಎಸ್ ಎಂ ಕೃಷ್ಣ ಮತ್ತು ನೆ ಲ ನರೇಂದ್ರ ಬಾಬು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆಯ ನಗರದಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾದ ಬಿ ಎನ್ ಬಚ್ಚೇಗೌಡರ ಪರವಾಗಿ ಮತಯಾಚನೆ ಮಾಡಲು ಹೊಸಕೋಟೆಯಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ಎಸ್ ಎಂ ಕೃಷ್ಣ ಮತ್ತು ರಾಜಾಜಿನಗರದ ಶಾಸಕರಾದ ನೆ ಲ ನರೇಂದ್ರ ಬಾಬುರವರು ಭರ್ಜರಿ ರೋಡ್ ಶೋವನ್ನು ನಡೆಸುವ ಮುಖಾಂತರವಾಗಿ ಸಾವಿರಾರು ಕಾರ್ಯಕರ್ತರು ಈ ಒಂದು ರೋಡ್ ಶೋನಲ್ಲಿ ಭಾಗವಹಿಸಿ ಬಚ್ಚೇಗೌಡರ ಪರವಾಗಿ ಒಂದು ಈ ಒಂದು ರೋಡ್ ಶೋವನ್ನು ಯಶಸ್ವಿಯಾಗಿ ಹೊಸಕೋಟೆ ನಗರದಲ್ಲಿ ಹಮ್ಮಿಕೊಂಡಿದ್ದು, ಸಾವಿರಾರು ಕಾರ್ಯಕರ್ತರು ರೋಡ್ ಶೋನಲ್ಲಿ ಭಾಗವಹಿಸತಕ್ಕಂಥ ದೃಶ್ಯಗಳು ನಿಮಗೆ ಈ ಚಿತ್ರದಲ್ಲಿ ಕಾಣ್ತಾ ಇದೆ ವೀಕ್ಷಕರೇ. ಈ ಬಾರಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಬಚ್ಚೇಗೌಡರ ಗೆಲುವು ಖಚಿತ. ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ತಾರೆ. ಹಾಗಾಗಿ ತಾವೆಲ್ಲರೂ ಹೆಚ್ಚು ಸಾವಿರಾರು ಮತಗಳ ಅಂತರದಿಂದ, ಅಂದರೆ ಲಕ್ಷಾಂತರ ಮತಗಳ ಅಂತರದಿಂದ ನೀವೆಲ್ಲರೂ ಶ್ರಮಪಟ್ಟು ಬಿ ಎನ್ ಬಚ್ಚೇಗೌಡರನ್ನು ಗೆಲ್ಲಿಸಿಕೊಡ್ಬೇಕು ಅಂತೇಳಿ ಮಾಜಿ ಮುಖ್ಯಮಂತ್ರಿಗಳು ಎಸ್ ಎಂ ಕೃಷ್ಣರವರು ಮತಯಾಚನೆ ಸಂದರ್ಭದಲ್ಲಿ ನಾಗರಿಕರಲ್ಲಿ ಮನವಿಯನ್ನು ಮಾಡಿದ್ದಾರೆ. ಈ ಒಂದು ಜನ ಅರವತ್ತು ವರ್ಷದ ಕಾಂಗ್ರೆಸ್ ಆಡಳಿತಕ್ಕೆ ಬೇಸತ್ತು ಬದಲಾವಣೆ ಬಯಸಿದ್ದಾರೆ. ಮತ್ತೊಮ್ಮೆ ಮೋದಿ ಪ್ರಧಾನಮಂತ್ರಿ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಬಿ ಎನ್ ಬಚ್ಚೇಗೌಡರು ಒಂದು ನಾಗರಿಕ ಮತದಾರ ಬಂಧುಗಳಲ್ಲಿ ಮನವಿಯನ್ನು ಮಾಡಿ ಮತವನ್ನು ನೀಡುವಂತೆ ಕೇಳಿದ್ದಾರೆ. ಒಂದು ಹೊಸಕೋಟೆಯ ಪ್ರಮುಖ ನಗರಗಳಲ್ಲಿ ರೋಡ್ ಶೋವನ್ನು ನಡೆಸಿರ್ತಕ್ಕಂಥ ಬಿ ಎನ್ ಬಚ್ಚೇಗೌಡರು ಒಂದು ಕಾರ್ಯಕರ್ತರು ಮತ್ತು ನಾಗರಿಕರು, ಬಿ ಜೆ ಪಿ ಕಾರ್ಯಕರ್ತರು, ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದು ಒಂದು ಬಚ್ಚೇಗೌಡರ ಗೆಲುವಿನ ಸಂಕೇತ ಇದಾಗಿದೆ ಅಂತೇಳಿ ಒಂದು ಮಾತು ಕೇಳಿ ಬರ್ತಾ ಇದೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಎಸ್ ಎಂ ಕೃಷ್ಣರವರು, ಸ್ಥಳೀಯ ನಾಯಕರುಗಳಿಗೆ ಆದ್ಯತೆಯನ್ನು ನೀಡಬೇಕು. ಸ್ಥಳೀಯ ನಾಯಕರುಗಳಿಂದ ಮಾತ್ರ ಇಲ್ಲಿ ಪ್ರದೇಶಾಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಹೊರಗಡೆಯಿಂದ ಬಂದವರಿಂದ ಸಾಧ್ಯ ಆಗಲ್ಲ. ಬರೀ ಸುಳ್ಳು ಭರವಸೆಗಳನ್ನು ನೀಡ್ತಾರೆ. ಹಾಗಾಗಿ ಬಚ್ಚೇಗೌಡರು ಈ ಬಾರಿ ಲೋಕಸಭೆಗೆ ಹೋಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅವರು ಲೋಕಸಭೆಗೆ ಆಯ್ಕೆಯಾಗಿ ಹೋಗಲಿ ಅನ್ನೋ ಉದ್ದೇಶಕ್ಕೆ ನಾನು ಇಲ್ಲಿ ಬಂದು ಒಂದು ರೋಡ್ ಶೋನ ಮಾಡ್ತಾ ಇದ್ದೀನಿ ಅಂತಕ್ಕಂಥ ವಿಚಾರವನ್ನು ಎಸ್ ಎಂ ಕೃಷ್ಣ ಅವರು ತಿಳಿಸಿದ್ದಾರೆ.
ನನ್ನ ಸ್ನೇಹಿತರಾದಂಥ ಬಚ್ಚೇಗೌಡರನ್ನ ಲೋಕಸಭೆಗೆ ಕಳಿಸಬೇಕು ಹಾಗೆ ಅಂತೇಳಿ ಇಲ್ಲಿ ವಿಶೇಷವಾಗಿ ಚಿಕ್ಕಬಳ್ಳಾಪುರ ಕ್ಷೇತ್ರದ, ಹೊಸಕೋಟೆ ಕ್ಷೇತ್ರದ ಮತದಾರರಲ್ಲಿ ಪ್ರಾರ್ಥನೆ ಮಾಡೋದಕ್ಕೋಸ್ಕರ ನಾನು ಬಂದಿದ್ದೇನೆ.
ಕಳೆದ
ಬಹಳ ಯಶಸ್ವಿಯಾದಂಥ ಸಭೆ ನಡೀತು.
ಆ, ಕಳೆದ ಹತ್ತು ವರ್ಷಗಳಿಂದ ವೀರಪ್ಪ ಮೊಯ್ಲಿ ಅವರಿದ್ದಾರೆ, ಈಗ ಬಚ್ಚೇಗೌಡರು ಬಗ್ಗೆ ನೀವು ಹೇಳ್ತಾ ಇದ್ದೀರಿ.
ಅವರು ಒಂದ್ಸಾರಿ ಇದ್ದರು, ಆದರೆ ಏನು ಯಾವುದೇ ರೀತಿ ಕೆಲಸಗಳು ಮಾಡಿಲ್ಲ.
ಅದನ್ನ ಬಚ್ಚೇಗೌಡರು ಹೇಳಿದ್ದಾರೆ ಈಗಾಗಲೇ.
ಹಾಂ ಸರ್, ಅದನ್ನು ಸ್ವಲ್ಪ ಹೇಳಿ ತಮ್ಮ ಕಡೆಯಿಂದ.
ತಮ್ಮ ಕಡೆಯಿಂದ ಕೇಳೋಣ ಅಂತ.
ಅಲ್ಲ, ನಮ್ಮ ಕಡೆಯಿಂದ ನಾನು ನಾನು ತಿಳಿದಿದ್ದೇನೆ, ನಾನು ತಿಳಿದಂಥ ಎರಡು ವಿಚಾರಗಳನ್ನು ಸ್ಪಷ್ಟವಾಗಿ ಹೇಳಿದ್ದೇನೆ.
ಹಾಂ ಸರ್.
ಆದರೆ ಇದು ಬಚ್ಚೇಗೌಡರ ಕರ್ಮಭೂಮಿ ಇದು. ಸೊ ಎಲ್ಲಿಂದಲೋ ಬಂದು ಅವರ ಕರ್ಮಭೂಮಿಯಾಗಿ ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ.
ಹಾಂ ಸರ್.
ಅವರೇನಿದ್ರು ಮಂಗಳೂರಿಗೆ ಹೋಗ್ಬೇಕಾಗಿದೆ. ಆದ್ದರಿಂದ ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನತೆಯ ಹಿತ ಕಾಪಾಡಲಿಕ್ಕೆ ಸ್ಥಳೀಯವಾಗಿ ಹೊರಹೊಮ್ಮಿರ್ತಕ್ಕಂಥ ನಾಯಕತ್ವ ಅದಕ್ಕೆ ಮಾತ್ರ ಸಾಧ್ಯವೇ ಹೊರತು ಎಲ್ಲಿಂದಲೋ ಬಂದು ಪುನಃ ವಾಪಸ್ ಅಲ್ಲಿಗೆ ಹೋಗ್ತಕ್ಕಂಥ ಮನೋಭಾವನೆ ಇರ್ತಕ್ಕಂಥ ನಾಯಕರುಗಳಿಂದ ಸಾಧ್ಯ ಇಲ್ಲ.
ಸರ್, ಮತ್ತೆ ಮಂಡ್ಯದಲ್ಲಿ.
ಆಮೇಲೆ ನಿಯಂತ್ರಣ ಯಾರಿಗೂ ಇಲ್ಲ ಅಂತ ಕಾಣ್ತದೆ ಈಗ. ಆದ್ರಿಂದ ಆದರೆ ಒಟ್ಟಿನಲ್ಲಿ ಸುಮಲತಾ ಅವ್ರಿಗೆ ಭಾರತೀಯ ಜನತಾ ಪಾರ್ಟಿ ಈಗಾಗಲೇ ಬೆಂಬಲವನ್ನು ಘೋಷ ಘೋಷಣೆ ಮಾಡಿದೆ.
ಮೊಬೈಲ್ ಹತ್ತದ ಯಾರು ಮೊಬೈಲ್ ತಿರ್ಗಾನ ಹಿಂದೆ ಬಾರಣ, ಯಾರು?
ಸೊ ಆ ಬೆಂಬಲದ ಆಧಾರದ ಮೇಲೆ ಮಂಡ್ಯ ಜಿಲ್ಲೆಯ ಬಿ ಜೆ ಪಿ ಕಾರ್ಯಕರ್ತರು ಸುಮಲತಾ ಅವರಿಗೆ ತಮ್ಮ ಸಂಪೂರ್ಣ ಬೆಂಬಲವನ್ನು ಕೊಡ್ತಾ ಇದ್ದಾರೆ.